ಅಂಧಕಾಸುರನನ್ನು ಕೊಂದವ ನಂದಿ ವಾಹನ ಶಶಿಯ ಮುಡಿದವ ಬೂದಿ ಮೈಯೊಳು ಬಿಲ್ವ ಮಾಲೆಯ ನಿಜ ದಿಗಂಬರನು. ಅಂಧಕಾಸುರನನ್ನು ಕೊಂದವ ನಂದಿ ವಾಹನ ಶಶಿಯ ಮುಡಿದವ ಬೂದಿ ಮೈಯೊಳು ಬಿಲ್ವ ಮಾಲೆಯ ನಿಜ ದಿಗಂಬರನು. ಹೊದೆದ ಚರ್ಮವು ಸರ್ಪಭೂಷಣ ಕೂದಲೆಡೆಯಲಿ ನಗುವ ಗಂಗೆಯು ಸಾಧು ವಂದ್ಯ ಸದಾಶಿವನ ನಾ ಕಂಡು ಬೆರಗಾದೆ. ಹೊದೆದ ಚರ್ಮವು ಸರ್ಪಭೂಷಣ ಕೂದಲೆಡೆಯಲಿ ನಗುವ ಗಂಗೆಯು ಸಾಧು ವಂದ್ಯ ಸದಾಶಿವನ ನಾ ಕಂಡು ಬೆರಗಾದೆ. ಅಂಧಕಾಸುರನನ್ನು ಕೊಂದವ ನಂದಿ ವಾಹನ ಶಶಿಯ ಮುಡಿದವ ಬೂದಿ ಮೈಯೊಳು ಬಿಲ್ವ ಮಾಲೆಯ ನಿಜ ದಿಗಂಬರನು. ಶೂಲಕರದಲ್ಲಿ ಪಿಡಿದುಡಮರಲಿ ತಾಳ ಹಾಕುತ ನೃತ್ಯ ಮಾಡುವ ನೀಲಕಂಧರ ಶಂಭು ಶಂಕರ ಹರಸು ನನ್ನನ್ನು. ಶೂಲಕರದಲ್ಲಿ ಪಿಡಿದುಡಮರಲಿ ತಾಳ ಹಾಕುತ ನೃತ್ಯ ಮಾಡುವ ನೀಲಕಂಧರ ಶಂಭು ಶಂಕರ ಹರಸು ನನ್ನನ್ನು. ಅಲೆದು ಭಿಕ್ಷೆಯ ಬೇಡಿ ಪಡೆಯುವ ಸೆಳೆವ ಭಕ್ತರ ಲೀಲೆ ತೋರುತ ಕಲ್ಲಿನಾಥನ ಪಾದ ಕೆರಗುವೆ ಭಕ್ತಿ ಭಾವದಲ್ಲಿ. ಅಲೆದು ಭಿಕ್ಷೆಯ ಬೇಡಿ ಪಡೆಯುವ ಸೆಳೆವ ಭಕ್ತರ ಲೀಲೆ ತೋರುತ ಕಲ್ಲಿನಾಥನ ಪಾದ ಕೆರಗುವೆ ಭಕ್ತಿ ಭಾವದಲ್ಲಿ. ಅಂಧಕಾಸುರನನ್ನು ಕೊಂದವ ನಂದಿ ವಾಹನ ಶಶಿಯ ಮುಡಿದವ ಬೂದಿ ಮೈಯೊಳು ಬಿಲ್ವ ಮಾಲೆಯ ನಿಜ ದಿಗಂಬರನು. ಹಣೆಯ ಕಣ್ಣಲ್ಲಿ ಸಿಡಿವ ಜ್ವಾಲೆಯು ಫಣಿಗಳಲ್ಲಲ್ಲಾಡುತ್ತಿವೆ ಪಾವನಿಯು ಗಿರಿಜೆಯು ನಗುತ್ತಲಿರುವಳು ವಾಮ ಭಾಗದಲ್ಲಿ. ಹಣೆಯ ಕಣ್ಣಲ್ಲಿ ಸಿಡಿವ ಜ್ವಾಲೆಯು ಫಣಿಗಳಲ್ಲಲ್ಲಾಡುತ್ತಿವೆ ಪಾವನಿಯು ಗಿರಿಜೆಯು ನಗುತ್ತಲಿರುವಳು ವಾಮ ಭಾಗದಲ್ಲಿ. ಸನಿಹದಲ್ಲಿಯ ಗಣ ಸಮೂಹವು ಸ್ಥಾಣು ನಿನ್ನನು ನುತಿಸುತ್ತಿರುವರು ಗಾನ ನರ್ತನದಿಂದ ರಮಿಪರು ಯಕ್ಷ ಕಿನ್ನರರು. ಸನಿಹದಲ್ಲಿಯ ಗಣ ಸಮೂಹವು ಸ್ಥಾಣು ನಿನ್ನನು ನುತಿಸುತ್ತಿರುವರು ಗಾನ ನರ್ತನದಿಂದ ರಮಿಪರು ಯಕ್ಷ ಕಿನ್ನರರು. ಅಂಧಕಾಸುರನನ್ನು ಕೊಂದವ ನಂದಿ ವಾಹನ ಶಶಿಯ ಮುಡಿದವ ಬೂದಿ ಮೈಯೊಳು ಬಿಲ್ವ ಮಾಲೆಯ ನಿಜ ದಿಗಂಬರನು. ಏನನೆಂಬೆನು ನಿನ್ನ ಮಹಿಮೆಯ ಜ್ಞಾನ ಸಾಲದು ನನಗೆ ಬಣ್ಣಿಸೆ ಕಾಣೆ ಬೇರೆಡೆ ಜಗದೊಳಿ ಪರಿರೂಪ ವೈಶಿಷ್ಟ್ಯ. ಏನನೆಂಬೆನು ನಿನ್ನ ಮಹಿಮೆಯ ಜ್ಞಾನ ಸಾಲದು ನನಗೆ ಬಣ್ಣಿಸೆ ಕಾಣೆ ಬೇರೆಡೆ ಜಗದೊಳಿ ಪರಿರೂಪ ವೈಶಿಷ್ಟ್ಯ. ಜನುಮ ಜನುಮದ ಪುಣ್ಯ ಶೇಷವು ಮನದಿ ನಿನ್ನಯ ನಾಮ ಸ್ಮರಣೆಯು ಪ್ರಣವ ರೂಪನೆ ದೊರೆಯಿತೆನಗಾನಂದದನುಭೂತಿ. ಜನುಮ ಜನುಮದ ಪುಣ್ಯ ಶೇಷವು ಮನದಿ ನಿನ್ನಯ ನಾಮ ಸ್ಮರಣೆಯು ಪ್ರಣವ ರೂಪನೆ ದೊರೆಯಿತೆನಗಾನಂದದನುಭೂತಿ. ಪ್ರಣವ ರೂಪನೆ ದೊರೆಯಿತೆನಗಾನಂದದನುಭೂತಿ.
ಪ್ರಣವ ರೂಪನೆ ದೊರೆಯಿತೆನಗಾನಂದದನುಭೂತಿ. ಅಂಧಕಾಸುರನನ್ನು ಕೊಂದವ ನಂದಿ ವಾಹನ ಶಶಿಯ ಮುಡಿದವ ಬೂದಿ ಮೈಯೊಳು ಬಿಲ್ವ ಮಾಲೆಯ ನಿಜ ದಿಗಂಬರನು. ಅಂಧಕಾಸುರನನ್ನು ಕೊಂದವ ನಂದಿ ವಾಹನ ಶಶಿಯ ಮುಡಿದವ ಬೂದಿ ಮೈಯೊಳು ಬಿಲ್ವ ಮಾಲೆಯ ನಿಜ ದಿಗಂಬರನು. ಬೂದಿ ಮೈಯೊಳು ಬಿಲ್ವ ಮಾಲೆಯ ನಿಜ ದಿಗಂಬರನು. ಬೂದಿ ಮೈಯೊಳು ಬಿಲ್ವ ಮಾಲೆಯ ನಿಜ ದಿಗಂಬರನು.